ನಮಸ್ಕಾರ ಎಲ್ರಿಗೂ. ದುರ್ಗಾಷ್ಟಮಿ ಅಂದರೆ ನವರಾತ್ರಿಯ 8ನೇ ದಿನವನ್ನು ನಾವು ದುರ್ಗಾಷ್ಟಮಿ ಅಂತ ಕರಿತೀವಿ. ಈ ದಿನ ದುರ್ಗಾದೇವಿಗೆ ಮಹಾಗೌರಿ ರೂಪದಲ್ಲಿ ಪೂಜೆ ಮಾಡ್ತೀವಿ. ಅದರಲ್ಲೂ ಬಹಳ ವಿಶೇಷವಾಗಿ ಕನ್ಯಾ ಪೂಜೆ ಕೂಡ ಮಾಡ್ತೀವಿ. ನವರಾತ್ರಿಯ ಕನ್ಯಾ ಪೂಜೆಯು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ದುರ್ಗಾಷ್ಟಮಿ ಬಗ್ಗೆ ನಾನು ನಿಮಗೆ ಪೂಜೆ ಯಾವ ರೀತಿ ಮಾಡ್ಕೊಬಿಡಬೇಕು, ಹಾಗೆ ನೈವೇದ್ಯ ಏನು, ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೋಬೇಕು, ಪೂಜಾ ಸಮಯ, ಕತೆ ಇವುಗಳೆಲ್ಲನೂ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನವರಾತ್ರಿಯ 8ನೇ ದಿನ ದುರ್ಗಾ ಮಾತೆಯು ಮಹಾಗೌರಿ ರೂಪದಲ್ಲಿ ಪೂಜೆನ ಸ್ವೀಕರಿಸ್ತಾಳೆ. ಈ ಸಮಯದಲ್ಲಿ ದೇವಿಗೆ ಯಾವ ಹೂವು ಅರ್ಪಿಸಬೇಕು ಅಂತ ಹೇಳಿದ್ರೆ ಬಿಳಿ ಹೂವು ಅಂದರೆ ದುಂಡು ಮಲ್ಲಿಗೆ ಹೂವನ್ನ ನೀವು ಅರ್ಪಿಸ್ಬೋದು. ನೈವೇದ್ಯವಾಗಿ ತೆಂಗಿನಕಾಯಿಯಲ್ಲಿ ಮಾಡಿದಂಥ ಸಿಹಿ ಪದಾರ್ಥಗಳನ್ನ ಕೂಡ ಇಡ್ಬೋದು ಅಥವಾ ತೆಂಗಿನಕಾಯಿಯನ್ನೇ ಇಡ್ಬೋದು. ಇನ್ನು ಯಾವ ಬಣ್ಣದ ಬಟ್ಟೆಯನ್ನು ದೇವಿಗೆ ಅರ್ಪಿಸಬೇಕು ಅಥವಾ ನೀವು ಯಾವ ಬಣ್ಣದ ಬಟ್ಟೆ ಹಾಕ್ಕೋಬೇಕು ಅಂತ ಹೇಳಿದ್ರೆ ಪಿಕಾಕ್ ಗ್ರೀನ್ ಈ ಬಣ್ಣದ ಬಟ್ಟೆ ಉಟ್ಕೊಂಡು ನೀವು ಪೂಜೆನ ಮಾಡ್ಬೋದು. ಹಾಗೆ ದೇವಿಗೆ ಮಡ್ಲಕ್ಕಿ ಕೊಡೋದಾದರೆ ಅದೇ ಬಣ್ಣದ ಬಟ್ಟೆನ ಮಡ್ಲಕ್ಕಿ ಕೊಡ್ಬೋದು. ನೀವು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಈ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆ ಕೂಡ ಮಾಡ್ಕೊಂಡಿರ್ತೀರ. ಜೊತೆಗೆ ನೀವು ದೇವಿಗೆ ಕೂಡ ಈ ಮುಹೂರ್ತದಲ್ಲೇ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ 9:29 ಮಧ್ಯಾಹ್ನ 11:49ವರೆಗೆ ಇರುತ್ತೆ. ಇದಾದ ನಂತರ ನಿಮಗೆ 12, 12:45ವರೆಗೂ ಅಭಿಜಿತ್ ಲಗ್ನ ಕೂಡ ಬರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಅದು ಬಿಟ್ಟರೆ ಇನ್ನು ಸಂಜೆ ಗೋಧೂಳಿ ಲಗ್ನ, ಈ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಆಮೇಲೆ ಸ್ಥಿರ ಲಗ್ನ ಅಂತ ಬರುತ್ತೆ, ರಾತ್ರಿ 8:53 10:55 ಒಳಗೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಗಳನ್ನ ಮಾಡ್ಕೋಬೋದು ಅಥವಾ ಕನ್ಯಾ ಪೂಜೆ ಕೂಡ ಮಾಡ್ಬೋದು, ಜಪಗಳನ್ನ ಕೂಡ ಮಾಡ್ಕೋಬೋದು ಇದೇ ಸಮಯದಲ್ಲಿ. ಹಾಗೆ ನೀವು ಮನೆಗೆ ಏನಾದರೂ ದೃಷ್ಟಿ ತೆಗಿಬೇಕು ಅಂತ ಹೇಳಿದ್ರೆ ಈ ಸಮಯದಲ್ಲೇ ತೆಗಿಬೋದು. ನವರಾತ್ರಿಯಲ್ಲಿ ಕಾಳಿ, ಲಕ್ಷ್ಮಿ, ಸರಸ್ವತಿ ಸೇರಿದಂತೆ ದೇವಿಯ ವಿವಿಧ ರೂಪಗಳನ್ನ ನಾವು ಪೂಜೆ ಮಾಡ್ತೀವಿ. ದುರ್ಗಾ ಪೂಜೆಯು ನವರಾತ್ರಿಯ ಸಮಯದಲ್ಲಿ ಪ್ರಾರಂಭವಾಗಿ ವಿಜಯದಶಮಿಯಂದು ಕೊನೆಗೊಳ್ಳುತ್ತೆ. ದೇವಿಯು ಸಿಂಹದ ಮೇಲೆ ಕುಳಿತಿದ್ದಾಳೆ ಮತ್ತು 10 ತೋಳುಗಳನ್ನು ಹೊಂದಿರ್ತಾಳೆ. ದುರ್ಗಾಷ್ಟಮಿಯ ದಿನದಂದು ದುರ್ಗಾದೇವಿ ಅಂದರೆ ಮಹಾಗೌರಿಯನ್ನು ಪೂಜೆ ಮಾಡೋದ್ರಿಂದ ದುಷ್ಟಶಕ್ತಿಗಳು, ಮಾಟ ಮಂತ್ರ, ಪೀಡೆ, ದೃಷ್ಟಿ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು.
ಮಹಾಗೌರಿಯು ತನ್ನ ಕೈಯಲ್ಲಿ ತ್ರಿಶೂಲದೊಂದಿಗೆ ಢಮರುಗ ಹಿಡಿದಿರುತ್ತಾಳೆ. ಆಕೆ ಬಿಳಿ ಬಟ್ಟೆ ಧರಿಸಿರ್ತಾಳೆ ಮತ್ತು ಆಕೆಯು ಮುಖವು ತಂಪಾಗಿ ಚಂದ್ರನಂತೆ ಹೊಳೆಯುತ್ತಿರುತ್ತೆ. ದುರ್ಗೆಯು ಈ 9 ಅವತಾರಗಳ ಪೈಕಿ ಮಹಾಗೌರಿ ಅವತಾರಕ್ಕೆ ತನ್ನದೇ ಮಹತ್ವ ಇರುತ್ತೆ. ಆಕೆ ಬಿಳಿ ವಸ್ತ್ರ, ಹಾಲಿನಂತೆ ಮೈಬಣ್ಣ ಹೊಂದಿರ್ತಾಳೆ. ಗೌರಿ ಹಾಗೆ ಆಕೆ ದುಷ್ಟರನ್ನು ಸಂಹಾರ ಮಾಡುವ ಮುನ್ನ ಆಕೆ ಪ್ರಶಾಂತವಾದ ಧ್ಯಾನಕ್ಕೆ ಕುಳಿತುಕೊಳ್ಳುವ ಅವತಾರ ಎಂದು ನಂಬಲಾಗಿದೆ. ಇನ್ನು ದುರ್ಗಾದೇವಿಯ ಅವತಾರ ಯಾಕಾಯಿತು ಅಂತ ನೋಡೋದಾದರೆ, ದುರ್ಗೆಯು ಭೂಲೋಕದಲ್ಲಿ ಜನ್ಮ ತಳೆದಳು. ಆದರೆ ಅದರಿಂದ ಮುಕ್ತಿ ಪಡೆಯಬೇಕೆಂದರೆ ಆಕೆ ಶಿವನನ್ನು ಮದುವೆಯಾಗಬೇಕಾಯಿತು. ಹೀಗಾಗಿ ನಾರದ ಮುನಿಗಳ ಸಲಹೆಯಂತೆ ದೇವಿಯು ಶಿವನನ್ನು ಒಲಿಸಿಕೊಳ್ಳಲು ಹಲವಾರು ತಪಸ್ಸನ್ನು ಮಾಡಿದ್ಲು. ವರ್ಷಗಳು ಕಾಲಗಳು ಕಳೆದಂತೆ ಆಕೆಯ ದೇಹದ ತುಂಬೆಲ್ಲ ಗಿಡ ಬಳ್ಳಿ ಹಬ್ಬಿದವು. ಮಣ್ಣು ಆಕೆಯನ್ನು ತುಂಬಿಕೊಂಡಿತು. ಆಕೆ ಆಹಾರ ಹಾಗೂ ನೀರನ್ನು ಬಿಟ್ಟು ಸಂಪೂರ್ಣವಾಗಿ ತಪಸ್ಸಿನಲ್ಲಿ ತೊಡಗಿರ್ತಾಳೆ. ಬಿಸಿಲಿನಿಂದಾಗಿ ಆಕೆ ದೇಹವು ಸಂಪೂರ್ಣವಾಗಿ ಕಪ್ಪಾಗಿತ್ತು. ಅಲ್ಲದೆ ದೇವಿಯು ರಕ್ತ ಬೀಜಾಸುರನನ್ನು ಸಂಹಾರ ಮಾಡಲು ಕಾಳಿ ಅವತಾರ ಎತ್ತಿದಳು. ಕಾಳಿಯ ಮೈಬಣ್ಣ ಕಡುಗಪ್ಪಾಗಿತ್ತು. ರಕ್ತ ಬೀಜಾಸುರನ ಸಂಹಾರವೆಲ್ಲ ಮುಗಿದ ಮೇಲೆ ಕಾಳಿಯು ಅದೇ ಬಣ್ಣದಲ್ಲಿ ಶಿವನ ಮುಂದೆ ಕಾಣಿಸ್ಕೊತಾಳೆ. ಆ ಸಮಯದಲ್ಲಿ ಶಿವ ಕಾಳಿ ಕಾಳಿ ಅಂತ ಅವ್ರನ್ನ ರೇಗಿಸ್ತಾನೆ. ಈ ಸಮಯದಲ್ಲಿ ಕಾಳಿ ದೇವರಿಗೆ ಕೋಪ ಬಂದು ತನ್ನ ನಿಜವಾದ ಬಣ್ಣ ಪಡೆಯಲು ಮತ್ತೆ ಬ್ರಹ್ಮನಲ್ಲಿ ತಪಸ್ಸು ಮಾಡ್ತಾಳೆ. ನಂತರ ಬ್ರಹ್ಮನಿಂದ ವರ ಪಡ್ಕೊಂಡು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾಳೆ. ಇದರಿಂದ ಆಕೆಯ ಮೈ ಬಣ್ಣ ಸ್ವರ್ಣದಂತೆ ಆಗುತ್ತೆ. ನಂತರ ಆಕೆ ಸ್ವರ್ಣಗೌರಿ ಅಥವಾ ಮಹಾಗೌರಿ ಅಂತ ನವರಾತ್ರಿಯ 8ನೇ ದಿನ ದುರ್ಗಾಷ್ಟಮಿ ಅಂತ ಕೂಡ ನಾವು ಕರಿತೀವಿ. ಅಷ್ಟಮಿ ತಿಥಿ ಇರೋದ್ರಿಂದ ನಾವು ಇದನ್ನ ಅಷ್ಟಮಿ ಅಂದರೆ ದುರ್ಗಾಷ್ಟಮಿ ಅಂತ ಕೂಡ ಕರಿತೀವಿ. ಈ ದಿನ ನೀವು ದುರ್ಗಾದೇವಿ ಅಥವಾ ಮಹಾಗೌರಿಗೆ ಅಥವಾ ನಿಮ್ಮ ಮನೆ ದೇವರು ಯಾರಿರ್ತಾರೆ ಅವರಿಗೆ ಬೇವಿನ ಸೊಪ್ಪು, ನಿಂಬೆಹಣ್ಣು ಅಥವಾ ಅರಿಶಿಣದ ಕೊಂಬುಗಳಿಂದ ಅಲಂಕಾರ ಮಾಡಿ ದೇವಿಗೆ ಬೇವಿನ ಎಣ್ಣೆಯಿಂದ ದೀಪ ಹಚ್ಚಬೇಕು ಅಥವಾ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಬೇಕು. ಇದು ಆಗದಿದ್ದರೆ ನೀವು ತುಪ್ಪದಿಂದ ಕೂಡ ದೀಪ ಹಚ್ಚಬಹುದು. ಇದಿಷ್ಟರಿಂದನೂ ಅಂದರೆ ಯಾವ ಎಣ್ಣೆನೂ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ಎಣ್ಣೆಯಿಂದ ನೀವು ದೀಪ ಹಚ್ಚಬೇಕು. ನಿಂಬೆಹಣ್ಣಿನ ಚಿತ್ರಾನ್ನವನ್ನು ಕೂಡ ನೀವು ನೈವೇದ್ಯ ಮಾಡ್ಬೋದು ಅಥವಾ ಮೊಸರನ್ನ ಕೂಡ ನೈವೇದ್ಯ ಮಾಡಬಹುದು. ಜೊತೆಗೆ ಬೂದು ಕುಂಬಳಕಾಯಿಯಿಂದ ನೀವು ನಿಮ್ಮ ಮನೆಗೆ ದೃಷ್ಟಿ ತೆಗಿಬಹುದು. ಇದಿಷ್ಟು ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ದೋಷಗಳೆಲ್ಲ ನಿವಾರಣೆಯಾಗುತ್ತೆ. ಜೊತೆಗೆ ದುರ್ಗಾಷ್ಟಮಿ ಆಗಿರೋದ್ರಿಂದ ನೀವು ದೇವಿ ದೇವಸ್ಥಾನಗಳಲ್ಲಿ ಅಥವಾ ಕಾಲಭೈರವನ ದೇವಸ್ಥಾನದಲ್ಲಿ ನೀವು ಬೂದು ಕುಂಬಳ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಶತ್ರುಗಳು ನಾಶ ಆಗ್ತಾರೆ. ಜೊತೆಗೆ ನಿಮ್ಮ ಮನೆ ಮೇಲೆ ಅಥವಾ ನಿಮ್ಮ ಮೇಲೆ ಏನಾದರೂ ದೃಷ್ಟಿ, ಜನ ನರದೃಷ್ಟಿ ಅಂತ ಏನಾದರೂ ಇದ್ದರೆ ಅದು ಕೂಡ ದೂರ ಆಗುತ್ತೆ. ಹಾಗೆ ಅಭಿವೃದ್ಧಿ ಕೂಡ ಆಗುತ್ತೆ, ಏಳಿಗೆ ಅನ್ನೋದು ಕೂಡ ಬರುತ್ತೆ. ಜೊತೆಗೆ ಹಣದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ದುರ್ಗಾಷ್ಟಮಿಯ ದಿನ ಕನ್ಯಾ ಪೂಜೆ ವಿಶೇಷ ಫಲ ಕೊಡುತ್ತೆ. ಕನ್ಯಾ ಪೂಜೆ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, 2 ವರ್ಷದಿಂದ 10 ವರ್ಷದ ಹೆಣ್ಣು ಮಕ್ಕಳನ್ನು ಕರೆದು ಅವ್ರ ಸೇವೆ ಮಾಡೋದು. 2 ವರ್ಷದಿಂದ 10 ವರ್ಷದ ಒಳಗೆ ಇರುವ ಅಂತಹ ಹೆಣ್ಣು ಮಕ್ಕಳನ್ನು ಕರ್ಕೊಬಂದು ಅವರಿಗೆ ಕನ್ಯಾ ಪೂಜೆ ಅಂತ ಮಾಡಲಾಗುತ್ತೆ. ಕನ್ಯಾ ಪೂಜೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಮೊದಲಿಗೆ ಒಂದು ಚಾಪೆ ಹಾಸ್ಕೋಬೇಕು. ಚಾಪೆ ಮೇಲೆ 8 ಮಣೆಗಳಿದ್ರೆ ಮಣೆಗಳು ಹಾಕ್ಕೊಳ್ಳಿ, ಅಥವಾ ಮಣೆ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಚಾಪೆ ಮೇಲೆ 8 ಜನ ಹೆಣ್ಣು ಮಕ್ಕಳನ್ನ ಕೂರಿಸ್ಕೋಬೇಕು. ನಂತರ ಅವರಿಗೆ ಅರಿಶಿಣ, ಕುಂಕುಮ, ಹೂವು, ಬಳೆ ಮುಂತಾದವನ್ನೆಲ್ಲ ಕೊಟ್ಟು ಅವರಿಂದ ಅಕ್ಷತೆ ಹಾಕ್ಸ್ಕೋಬೇಕು. ನೀವು ಅವರಿಗೆ ಅಕ್ಷತೆ ಹಾಕಿ ಅವ್ರ ಕೈಲೂ ಕೂಡ ನೀವು ಅಕ್ಷತೆ ಹಾಕ್ಸ್ಕೊಂಡು ಅವ್ರ ಕಾಲು ಮುಗಿಬೇಕು. ಇದು ನಿಮಗೆ 8 ನವದುರ್ಗೆಯರನ್ನು ಪೂಜಿಸಿದಷ್ಟೇ ಫಲ ಸಿಗುತ್ತೆ. ಅದಾದ ನಂತರ ಅವರಿಗೆ ಇಷ್ಟ ಆಗೋ ರೀತಿ ನೀವೇನಾದರೂ ಸಿಹಿ ಮಾಡ್ಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ಅವರಿಗೆ ಇಷ್ಟ ಆಗೋಂಥ ಚಾಕ್ಲೇಟ್ಗಳನ್ನ ಕೊಡ್ಬೋದು. ಮುಖ್ಯವಾಗಿ ಅವರಿಗೆ ಈ ಗೋರಂಟಿ ಅಂದರೆ ಮೆಹಂದಿ ಬರುತ್ತಲ್ಲ, ಮೆಹಂದಿನೇ ಅವರಿಗೆ ಕೊಡಬೇಕು. ಇನ್ನು ಸಾಧ್ಯ ಆದರೆ ನೀವು ಬಟ್ಟೆಗಳನ್ನ ಕೊಡ್ಬೋದು, ಬಳೆಗಳನ್ನ ಕೊಡ್ಬೋದು, ಅಥವಾ ಅವ್ರಿಗೆ ಏನು ಇಷ್ಟ ಆಗುತ್ತೆ ಕ್ಯಾಡ್ಬರಿ ಆ ಥರದ್ದೆಲ್ಲ ಏನು ಸಿಗುತ್ತೆ ಅದೆಲ್ಲನೂ ಕೊಡ್ಬೋದು. ಇನ್ನು ಓದೋ ಮಕ್ಳಿಗಾದರೆ ನೀವು ಪೆನ್ನು, ಬುಕ್ಕು ಇವುಗಳನ್ನೆಲ್ಲನೂ ಕೊಡ್ಬೋದು. ಇದರಿಂದ ಅವರು ಎಷ್ಟು ಸಂತೋಷವಾಗ್ತಾರೆ, ನಿಮ್ಮ ಪೂಜಾ ಫಲ ಕೂಡ ಅಷ್ಟೇ ಸಮೃದ್ಧಿಯಾಗಿ ನಿಮಗೆ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ನವದುರ್ಗೆಯರನ್ನು ಕನ್ಯಾ ರೂಪದಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಹಾಗಾಗಿ ಅವ್ರ ಮನಸ್ಸು ಯಾವಾಗ ಸಂತೋಷಗೊಳ್ಳುತ್ತೆ ಅದರಿಂದ ದೇವಿಯರು ಕೂಡ ಸಂತೋಷಗೊಳ್ತಾರೆ. ಅದರಲ್ಲೂ ನೀವು ಮೆಹಂದಿ ಅಂತೂ ಕೊಡಲೇಬೇಕಾಗುತ್ತೆ. ಮೆಹಂದಿ ಕೊಟ್ಟರೆ ಅವ್ರ ಮುಖದಲ್ಲಿ ಆಗೋಂಥ ಬದಲಾವಣೆನೇ ನೀವು ಗಮನಿಸಿ ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂತ. ಸಾಧ್ಯ ಆದವರು ಬಟ್ಟೆ ಕೂಡ ಕೊಡ್ಬೋದು ಅಥವಾ ಬ್ಲೌಸ್ ಪೀಸ್ ಕೂಡ ಕೊಡ್ಬೋದು. ಇಲ್ಲದ್ರೆ ಮಕ್ಕಳು ಇಷ್ಟಪಡೋಂಥ ಗಿಫ್ಟ್ಗಳನ್ನ ಏನಾದ್ರು ನೀವು ಅವ್ರಿಗೆ ಕೊಡ್ಬೋದು. ಇದರಿಂದ ಅವರು ತುಂಬ ಖುಷಿಯಾಗ್ತಾರೆ. ನಿಮಗೆ ದೇವಿಯ ಆಶೀರ್ವಾದ ಕೂಡ ಅಷ್ಟೇ ಇದರಲ್ಲಿ ಸಿಗುತ್ತೆ. ಇನ್ನು ಮಹಾಗೌರಿಯನ್ನು ಪೂಜೆ ಮಾಡೋತ್ತಿಗೆ ನೀವು ಓಂ ದೇವಿ ಮಹಾಗೌರಿಯೇ ನಮಃ ಅಥವಾ ಓಂ ಹ್ರೀಂ ದುಮ್ ದುರ್ಗಾಯೇ ನಮಃ ಈ ಮಂತ್ರಗಳನ್ನ ಕೂಡ ನೀವು ಹೇಳ್ಕೊಬೋದು. ಹಾಗೆ ಪಿಕಾಕ್ ಗ್ರೀನ್ ವಸ್ತ್ರಗಳನ್ನ ತೊಟ್ಕೋಬೋದು. ಇಷ್ಟು ದುರ್ಗಾಷ್ಟಮಿಯ ಪೂಜೆ ಬಗ್ಗೆ ಅಥವಾ ಮಹಾಗೌರಿಯ ಪೂಜೆಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.